భా రాష్ట్ర భాషివంతీవి చంద్ర మొట్టమొదటి చంద్రుష్ట గణపతి ఇప్పుడు గణపతి తిరు పార్వతి గణపతి వాహన ఇది భారతదేశ మొదల ಮಹಿಳಾ ಐಪಿಎಸ್ అధికారి ಗ್ರಾವಿಟೇಷನಲ್ ಫೋರ್ಸ್ ಕಂಡುಹಿಡಿದವರು ನ್ಯೂಟನ್ ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ ಶಕುಂತಲಾ ದೇವಿ ಸಂಗೀತದ ಪಿತಾಮಹ ಪುರಾಣಧರ್ಮ ದಾಸರು ರೈತನ ಮಿತ್ರ ಎರೆಹುಳು ಬೆಳಿ ಚುಕ್ಕೆ ಯಾವುದು ಕರೆಯುತ್ತಾರೆ ಶುಕ್ರಗ್ರಹ ಶ್ರೀರಾಮನ ಭಕ್ತ ಬಾಲಾಲಮಂತ ಸಾರ್ವತ್ರಿಕ ದ್ರಾವಕ ನೀರ ಪಿಕ್ಚರ್ ಒಳಗ ನಂಬರ್ 1 ಹೀರೋ ಆಗಿ ಮೊದಲು ಡಾಕ್ಟರ್ ಪ್ರಶಸ್ತಿ ಪಡೆದವರು ಡಾಕ್ಟರ್ ರಾಜ್ಕುಮಾರ್ ಬಿಗ್ ಬಾಸ್ ಸೀಸನ್ 11 ರ ವಿನರ್

ಹೆಸರು ಪಂಚೇంద್ರಗಳು ಏನು ಕಣ್ಣು ಮೂಗಾ నాలుಕಿ ಚರ್ಮಕಿ ಒಲಿಂಪಿಕ್ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು ಪಿಟಿ ರಾಜ್ಯ ರಾಜಧಾನಿ ದೇಶ ಭಾರತ ಐದು ಪ್ರಾಣಿಗಳ ಹೆಸರು ಹುಲಿ ಸಿಂಹ ಕರಡಿ ಎತ್ತು ಆಕ ಕೋಳಿ ಐದು ವಾಹನಗಳು ಗಾಡಿಗಳ ಹೆಸರು ಡಾಕ್ಟ್ರ ಜೆಸಿಪಿ ಲಾರಿ ಡಂಪರಾ ಸಾಕು ಐದು ಹಣ್ಣುಗಳ ಹೆಸರು मां का ये सितपुला अरेंज बनाना व्हाट इज योर नेम माय नेम इज अगस्तिया व्हाट इज योर फादर नेम फादर नेम इज गुरुज फादर नेम फादर नेम इज व्हाट इज योर मदर नेम मदर नेम इज गुरुज व्हाट इज योर सिस्टर नेम सिस्टर नेम इंग्लिश में गीत इंग्लिश में कुदरा का शिना बाई लेना का cat sing meow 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 dog sing bow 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 very good boy